ಹಾಯ್ ಎಲ್ಲರಿಗೂ ನಮಸ್ಕಾರ. Welcome back to Harshitha vlogs. ನೀವೆಲ್ಲರೂ ನನ್ನ ಪ್ರೀವಿಯಸ್ ವ್ಲಾಗ್ನ ನೋಡಿರ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ಸಲ ಗೌರಿ ಗಣೇಶ ಹಬ್ಬನ ನಾವು ನಮ್ಮೂರಲ್ಲಿ ಸೆಲೆಬ್ರೇಟ್ ಮಾಡಿದ್ವಿ. ಹಾಗೆ ನಮ್ಮ ಹೊಲಕ್ಕೂ ಕೂಡ ಹೋಗಿದ್ವಿ. ಹೊಲದಲ್ಲಿ ಮಳೆ ಬಂದಿರೋದ್ರಿಂದ ಸ್ವಲ್ಪ ಸೊಪ್ಪು ಕೂಡ ಬೆಳೆದಿತ್ತು. ಈ ಸೊಪ್ಪನ್ನು ನಮ್ಮ ಕಡೆ ಗೊರ್ಜಿ ಸೊಪ್ಪು ಅಂತ ಹೇಳಿ ಕರಿತೀವಿ. ಊರಿಗೆ ಬರ್ತಾ ಸ್ವಲ್ಪ ಸೊಪ್ಪನ್ನ ತೊಗೊಂಡು ಬಂದಿದ್ದೀವಿ. ಅದನ್ನು ಬಿಡಿಸಿ ಎತ್ತಿಟ್ಕೊಳ್ಳೋಣ ಅಂದರೆ ನನ್ನ ಮಗಳು ನೋಡಿ ಏನು ಮಾಡ್ತಾ ಇದ್ದಾರೆ ಅಂತ.
ಏನು ಮಾಡ್ತಿದ್ದೀರಾ?
ಸೊಪ್ಪು ಸೊಪ್ಪು ಬೇಕೇನಮ್ಮ? ಸೊಪ್ಪು ಸೊಪ್ಪು.
ಏನು ಮಾಡ್ತಿದ್ಯಾ ಪಾಪು? ಸೊಪ್ಪು. ಏನಪ್ಪ, ಜೋರಾಗಿ ಹೇಳು. ಏನಿದು? ಸೊಪ್ಪು ಹೇಳು. ಏನಿದು? ಸೊಪ್ಪು. ಸೊಪ್ಪು ಅನ್ನಮ್ಮ, ಸೊಪ್ಪು ಅನ್ನು. ಚುಮ್ಮ, ಏನದು?
ನೀವು ನೋಡಿದ್ರಲ್ಲ, ನನ್ನ ಮಗಳು ಎಲ್ಲ ಸೊಪ್ಪನ್ನು ನೀಟಾಗಿ ಬಿಡಿಸ್ಕೊಟ್ಟಿದ್ದಾರೆ. ಇದರಿಂದ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಪಲ್ಯ ಮಾಡ್ತಾಯಿದ್ದೀನಿ. ಈ ರೆಸಿಪಿನೂ ಕೂಡ ಶೇರ್ ಮಾಡ್ತಾಯಿದ್ದೀನಿ, ನೀವು ಕೂಡ ಟ್ರೈ ಮಾಡಿ. ಈ ಗೊರ್ಜಿ ಸೊಪ್ಪು ಅಂದರೆ ಈ ರೀತಿಯಾಗಿರುತ್ತೆ. ನೀವು ಇದೇ ಸೊಪ್ಪಿಂದ ಪಲ್ಯ ಮಾಡಬೇಕು ಅಂತ ಏನಿಲ್ಲ, ನಿಮಗೆ ಯಾವ್ದು ಈಸಿಯಾಗಿ ಸಿಗುತ್ತೋ ಆ ಸೊಪ್ಪನ್ನು ತೊಗೊಂಡು ಬಂದು ಈ ರೀತಿ ಪಲ್ಯ ಮಾಡ್ಕೊಂಡು ತಿನ್ಬೋದು. ವಾರದಲ್ಲಿ 2ರಿಂದ 3 ಸರಿ ಈ ಸೊಪ್ಪಿನ ಪಲ್ಯ ತಿನ್ನೋದು ತುಂಬಾ ಒಳ್ಳೆಯದು. ಹೊಲದಲ್ಲಿ ಬೆಳೆದಿರೋ ಸೊಪ್ಪು ತುಂಬಾ ರುಚಿಯಾಗಿರುತ್ತೆ. ಹಾಗೆ ಪಲ್ಯ ಮಾಡಿ ಈ ರೆಸಿಪಿನೂ ಕೂಡ ನಿಮ್ಮೆಲ್ಲರಿಗೂ ಶೇರ್ ಮಾಡೋಣ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡ್ಕೋತಾ ಇದ್ದೀನಿ. ಈ ಎಲ್ಲ ಸೊಪ್ಪನ್ನು ಬಿಡಿಸಿ ಚೆನ್ನಾಗಿ ವಾಶ್ ಮಾಡಿ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನಾನಿಲ್ಲಿ 2ರಿಂದ 3 ಮೀಡಿಯಮ್ ಸೈಜ್ ಈರುಳ್ಳಿನ ತೊಗೊಂಡು ಚಿಕ್ಕದಾಗಿ ಕಟ್ ಮಾಡ್ಕೋತಾ ಇದ್ದೀನಿ. ಸೊಪ್ಪಿನ ಪಲ್ಯಗಳಿಗೆ ಈರುಳ್ಳಿ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೀವು ನೋಡಿಕೊಂಡು ನಿಮ್ಗೆ ಎಷ್ಟು ಈರುಳ್ಳಿ ಬೇಕೋ ಅಷ್ಟನ್ನು ತೊಗೋಬೋದು. ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿಲಿ ಪಲ್ಯ ಮಾಡ್ತಿರೋದ್ರಿಂದ 2ರಿಂದ 3 ಈರುಳ್ಳಿನ ತೊಗೊಂಡಿದ್ದೀನಿ. ಈ ರೀತಿ ಎಲ್ಲ ಈರುಳ್ಳಿಗಳನ್ನ ಚಿಕ್ಕದಾಗಿ ಕಟ್ ಮಾಡಿ ಎತ್ತಿಟ್ಕೊಂಡಿದ್ದಾದಮೇಲೆ ನಾನಿದಕ್ಕೆ 4ರಿಂದ 5 ಒಣಮೆಣ್ಸಿನ್ಕಾಯಿನ ತೊಗೋತಾ ಇದ್ದೀನಿ. ಒಣಮೆಣ್ಸಿನ್ಕಾಯಿನ ಈ ಸೊಪ್ಪಿನ ಪಲ್ಯಕ್ಕೆ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ಖಾರ ನೋಡಿಕೊಂಡು ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ಹಾಗೆ 1/4ರಿಂದ ಅರ್ಧ ಕಪ್ ಆಗುವಷ್ಟು ಹಸಿ ತೆಂಗಿನಕಾಯಿ ತುರಿನೂ ಕೂಡ ತೊಗೊಂಡಿದ್ದೀನಿ. ಒಂದು ಕಡ್ಡಿ ಆಗುವಷ್ಟು ಕರಿಬೇವನ್ನು ಕೂಡ ತೊಗೊಂಡಿದ್ದೀನಿ. ಈ ಸೊಪ್ಪನ್ನೆಲ್ಲ ಚೆನ್ನಾಗಿ ತೊಳೆದಿದ್ದಾದಮೇಲೆ ಈ ರೀತಿ ಚಿಕ್ಕದಾಗಿ ಹೆಚ್ಚಿಟ್ಕೋತಾ ಇದ್ದೀನಿ.
ಈ ಸೊಪ್ಪಿನ ಪಲ್ಯನ ರೈಸ್ ಸಾಂಬಾರ್ ಜೊತೆ ಸೈಡ್ ಡಿಶ್ ಆಗಿ ಕೂಡ ತಿನ್ಬೋದು, ಇಲ್ಲಾಂದರೆ ಚಪಾತಿ ರೊಟ್ಟಿಗಳ ಜೊತೆನೂ ತಿನ್ಬೋದು, ತುಂಬಾ ಚೆನ್ನಾಗಿರುತ್ತೆ. ನಮ್ಮ ಕಡೆ ಜೋಳ ಬೆಳೆಯೋದ್ರಿಂದ ಜೋಳದ ರೊಟ್ಟಿ ತುಂಬಾ ಫೇಮಸ್. ಹಾಗೆ ಸಜ್ಜೆ ರೊಟ್ಟಿನೂ ಕೂಡ ಮಾಡ್ತಾರೆ. ಊರಿಂದ ಬರ್ತಾ ಜೋಳದ ರೊಟ್ಟಿ ಹಾಗೆ ಸಜ್ಜೆ ರೊಟ್ಟಿನ ಕೂಡ ತೊಗೊಂಡು ಬಂದಿದ್ವಿ. ಹಾಗಾಗಿ ಸೊಪ್ಪಿನ ಪಲ್ಯ ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ ಅಂತ ಹೇಳಿ ಸೊಪ್ಪಿನ ಪಲ್ಯನ ಮಾಡ್ಕೋತಾ ಇದ್ದೀವಿ. ಎಲ್ಲ ಸೊಪ್ಪನ್ನು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ದಾದಮೇಲೆ ನಾನಿಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೋತಾ ಇದ್ದೀನಿ. ಒಂದು ಕಡಾಯಿಗೆ 3ರಿಂದ 4 ಸ್ಪೂನ್ ಆಗೋಷ್ಟು ಎಣ್ಣೆನ ಹಾಕಿ ಇದಕ್ಕೆ 1/4ರಿಂದ ಅರ್ಧ ಟೀ ಸ್ಪೂನ್ ಆಗೋಷ್ಟು ಸಾಸಿವೆನ ಸೇರಿಸ್ತಾ ಇದ್ದೀನಿ. ಸಾಸಿವೆ ಎಲ್ಲ ಚೆನ್ನಾಗಿ ಸಿಡಿಬೇಕು, ಆವಾಗಲೇ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇದಕ್ಕೆ ನಾನು ಸ್ವಲ್ಪ ಕರ್ಬೇವಿನ ಸೊಪ್ಪನ್ನು ಕೂಡ ಸೇರಿಸ್ಕೋತಾ ಇದ್ದೀನಿ. ಒಗ್ಗರಣೆ ಅಂದ ತಕ್ಷಣ ನೆನಪಾಗೋದು ಎಣ್ಣೆ, ಸಾಸಿವೆ, ಕರಿಬೇವು. ಆದರೆ ಕರಿಬೇವಿನ ಉಪಯೋಗ ಏನು, ನಾವು ಯಾಕೆ ಒಗ್ಗರಣೆಗೆ ಹಾಕ್ತೀವಿ ಅಂತ ಕೆಲವ್ರಿಗೆ ಗೊತ್ತೇ ಇರಲ್ಲ. ಕರಿಬೇವು ನಮ್ಮ ಜೀರ್ಣಶಕ್ತಿನ ಹೆಚ್ಚಿಸುತ್ತೆ, ಹಾಗೆ ಕಣ್ಣು ಹಾಗೆ ಕೂದಲು ಸಮಸ್ಯೆನೂ ಕೂಡ ನಿವಾರಣೆ ಮಾಡುತ್ತೆ. ಹಾಗಾಗಿ ನಾವು ಕರಿಬೇವಿನ ಸೊಪ್ಪನ್ನು ಎಲ್ಲ ಒಗ್ಗರಣೆಗೂ ಯೂಸ್ ಮಾಡೋದು. ಹಾಗೆ ಈ ಒಗ್ಗರಣೆಗೆ ನಾನು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ನಲ್ಲ ಒಣಮೆಣ್ಸಿನ್ಕಾಯಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಸ್ವಲ್ಪ ಖಾರ ಇರೋ ಮೆಣಸಿನ್ಕಾಯಿನ ತೊಗೊಂಡಿದ್ದೀನಿ. ನಾವು ಮಾಡ್ತಾ ಇರೋದು ಸೊಪ್ಪಿನ ಪಲ್ಯ ಆಗಿರೋದ್ರಿಂದ ಸ್ವಲ್ಪ ಖಾರ ಇದ್ದರೆ ತುಂಬ ಚೆನ್ನಾಗಿರುತ್ತೆ. ಹಾಗಾಗಿ ನಾನಿಲ್ಲಿ ಖಾರದ ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀನಿ. ಒಣಮೆಣ್ಸಿನ್ಕಾಯಿ ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ನಾನಿಲ್ಲಿ ಈರುಳ್ಳಿನೂ ಕೂಡ ಸೇರಿಸ್ಕೋತಾ ಇದ್ದೀನಿ. ನಾನು ಆಗಲೇ ಹೇಳಿದೆ, ಸೊಪ್ಪಿನ ಪಲ್ಯಕ್ಕೆ ಈರುಳ್ಳಿ ಹಾಕೋದ್ರಿಂದ ತುಂಬಾ ರುಚಿಯಾಗಿರುತ್ತೆ. ನೀವು ನೋಡಿಕೊಂಡು ಸ್ವಲ್ಪ ಜಾಸ್ತಿ ಕ್ವಾಂಟಿಟಿಲೇ ಈರುಳ್ಳಿ ಹಾಕ್ಕೊಳ್ಳಿ. ಈರುಳ್ಳಿ ಎಲ್ಲನೂ ಈ ರೀತಿ ರೆಡ್ಡಿಶ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಂಡಿದ್ದಾದಮೇಲೆ ಇದಕ್ಕೆ ನಾನು ಚಿಕ್ಕದಾಗಿ ಹಚ್ಚಿಟ್ಕೊಂಡಿದ್ನಲ್ಲ ಸೊಪ್ಪನ್ನು ಕೂಡ ಸೇರಿಸ್ಕೊತಾ ಇದ್ದೀನಿ. ಈ ಸೊಪ್ಪನ್ನು ನಾವು ನಿಧಾನವಾಗಿ ಒಗ್ಗರಣೆಲೇ ಬೇಯಿಸ್ಕೋಬೇಕಾಗತ್ತೆ. ಇದಕ್ಕೆ ನಾವು ಯಾವುದೇ ರೀತಿ ನೀರು ಹಾಕೋದು ಬೇಡ. ಒಗ್ಗರಣೆಲೇ ಸೊಪ್ಪು ನೀಟಾಗಿ ಬೇಯುತ್ತೆ. ನಾನು ಈ ವಿಡಿಯೋ ಸ್ಟಾರ್ಟಿಂಗಲ್ಲೇ ಹೇಳಿದೆ, ಈ ರೀತಿ ಸೊಪ್ಪಿನ ಪಲ್ಯನ ನೀವು ಗಣಿಕೆ ಸೊಪ್ಪು, ದಂಟಿನ ಸೊಪ್ಪು, ನುಗ್ಗೆ ಸೊಪ್ಪು, ಮೆಂತ್ಯ ಸೊಪ್ಪು, ಹೊನ್ಗೊನೆ ಸೊಪ್ಪು ಈ ರೀತಿ ಬೇರೆ ಬೇರೆ ಸೊಪ್ಪಲ್ಲೂ ಕೂಡ ನೀವು ಮಾಡ್ಕೊಂಡು ತಿನ್ಬೋದು. ನಾವು ಈ ರೀತಿ ಬೇರೆ ಬೇರೆ ಸೊಪ್ಪುಗಳಿಂದ ವಾರಕ್ಕೆ 3 ಸರಿ ಪಲ್ಯ ಮಾಡ್ಕೊಂಡು ತಿನ್ನೋದ್ರಿಂದ ಸೊಪ್ಪಲ್ಲಿರೋ ವಿಟಮಿನ್ಸ್, ಮಿನರಲ್ಸ್ ಹಾಗೆ ಐರನ್ ಕಂಟೆಂಟು ನಮ್ಮ ಬಾಡಿಗೆ ಸೇರುತ್ತೆ. ಹಾಗೆ ಡೈಜೆಷನ್ಗೂ ಕೂಡ ಹೆಲ್ಪ್ ಆಗುತ್ತೆ.
ನೀವು ನೋಡ್ತಾ ಇದ್ದೀರಲ್ಲ, ಸೊಪ್ಪನ್ನು ನಾನು ಜಾಸ್ತಿ ಕ್ವಾಂಟಿಟಿಲಿ ತೊಗೊಂಡಿದ್ದೆ. ಸೊಪ್ಪೆಲ್ಲ ನಿಧಾನವಾಗಿ ಬೆಂದಮೇಲೆ ಸ್ವಲ್ಪ ಸ್ವಲ್ಪ ಆಗಿದೆ. ಇವಾಗ ಕರೆಕ್ಟಾಗಿ ನಮಗೆ ಕ್ವಾಂಟಿಟಿ ಗೊತ್ತಾಗಿದೆ. ಹಾಗಾಗಿ ನಾನಿದಕ್ಕೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೋತಾ ಇದ್ದೀನಿ. ಸೊಪ್ಪಿನ ಪಲ್ಯಗಳಿಗೆ ಉಪ್ಪನ್ನು ನಾವು ಲಾಸ್ಟಲ್ಲಿ ಹಾಕಬೇಕಾಗುತ್ತೆ. ಮುಂಚೆನೇ ಹಾಕಿದ್ರೆ ನಮಗಷ್ಟು ಕ್ವಾಂಟಿಟಿ ಗೊತ್ತಾಗಲ್ಲ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದಮೇಲೆ ಗ್ಯಾಸ್ನ ಕಂಪ್ಲೀಟಾಗಿ ಆಫ್ ಮಾಡಿ ಈ ಅರ್ಧ ಕಪ್ಪು ಹಸಿ ತೆಂಗಿನ ತುರಿನ ತೊಗೊಂಡಿದ್ನಲ್ಲ, ಅದನ್ನು ಕೂಡ ಸೇರಿಸ್ಕೊಂಡು ಈ ರೀತಿ ನಿಧಾನವಾಗಿ ಮಿಕ್ಸ್ ಮಾಡಿಕೊಂಡ್ರೆ ತುಂಬಾ ರುಚಿಯಾಗಿರೋ ಸೊಪ್ಪಿನ ಪಲ್ಯ ರೆಡಿಯಾಗಿದೆ. ನಿಜ ಹೇಳಬೇಕಂದ್ರೆ ಸೊಪ್ಪಿನ ಪಲ್ಯ ಅಂತೂ ತುಂಬಾ ರುಚಿಯಾಗಿ ಬಂದಿತ್ತು. ಬರೀ ಅನ್ನ ಸಾರು ತಿನ್ನೋಕ್ಕಾಗಲ್ಲ ಅನ್ನೋರು ಈ ರೀತಿ ಕ್ವಿಕ್ಕಾಗಿ ಸೈಡ್ ಡಿಶ್ ಮಾಡ್ಕೊಂಡು ತಿನ್ನಿ, ಹೆಲ್ದಿಯಾಗೂ ಇರುತ್ತೆ, ಕ್ವಿಕ್ಕಾಗೂ ಕೂಡ ಮಾಡ್ಬೋದು. ಕೆಲವರು ಈ ಸೊಪ್ಪಿನ ಪಲ್ಯಗಳನ್ನ ಅಥವಾ ಸೊಪ್ಪಿನ ಸಾಂಬಾರನ್ನ ಕುಕ್ಕರಲ್ಲಿ ಬೇಯಿಸ್ಕೋತಾರೆ. ನಿಜ ಹೇಳಬೇಕಂದ್ರೆ ಸೊಪ್ಪನ್ನು ನಾವು ಕುಕ್ಕರಲ್ಲಿ ಬೇಯಿಸ್ಕೋಬಾರ್ದು, ಇದೇ ರೀತಿಯೇ ಒಗ್ಗರಣೆ ಮಾಡ್ಕೊಂಡು ತಿನ್ನಬೇಕು. ಈ ಸೊಪ್ಪುಗಳನ್ನು ನಾವು ಕುಕ್ಕರಲ್ಲಿ ಬೇಯಿಸೋದ್ರಿಂದ ಯಾವುದೇ ನ್ಯೂಟ್ರಿಷನ್ಸ್ ನಮಗೆ ಸಿಗಲ್ಲ. ಹಾಗಾಗಿ ಇದೇ ರೀತಿ ಒಗ್ಗರಣೆ ಮಾಡ್ಕೊಂಡು ತಿನ್ನಿ.
ಯಾರು ಹಾಕಿರಪ್ಪ ಗೊತ್ತಿಲ್ಲ. ನೀವು ಕಸ ನೀವು ಹಾಕಿದ್ರಲ್ಲಿ? ಹಾಂ, ಕಸ ಅಲ್ಲಲ್ಲ ಹಾಕೋದು, ಯಾರು ಹಾಕಿರೋದು? ದಡ್ರು ದಡ್ರು.
ದಡ್ಡ.
ಹಾಂ, ಹೊರ್ಗಡೆ ಹಾಕ್ಬೇಕು. ಯಾರೆಲ್ಲ ಹಾಕಿರೋದು? ಹಾಂ, ಡೋರ್ ತೆಗಿಯಕ್ಕೆ ಹೇಳಮ್ಮ ತಾತ. ತಾತ ಡೋರು ಡೋದು ಡೋರು ತೆಗೀರಿ ತಾತ, ತೆಗೀರಿ ಡೋರ್ನ. ಹಾಂ, ಡೋರ್ ತೆಗೀರಿ, ಡೋರು. ಕಸ ತಗೊಂಡೋಗ್ತೀನಿ, ತೆಗಿ. ನೋಡಿ, ಜಾಣ ಕಣಪ್ಪ, ಅಲ್ಲಿ ಹೊರಗಡೆ ಹಾಕ್ಬೇಕಲ್ಲಪ್ಪ, ಆಚೆ ಹಾಕ್ಬೇಕಲ್ಲಪ್ಪ, ಬಿದ್ದೋಗ್ತಾರಲ್ಲಪ್ಪ, ಅಲ್ಲಿ ಹಾಕ್ಬಾರ್ದು.
ಅಲ್ಲಿ ಬಿಸಾಕ್ಬಾರ್ದು.
ಕೊಡಮ್ಮ.
ನೀವು ನೋಡಿದ್ರಲ್ಲ, ನಮ್ಮ ಮಗಳಿಲ್ಲಿ ಬಾಳೆಹಣ್ಣು ಸಿಪ್ಪೆನ ಇಲ್ಲೆಲ್ಲೂ ಎಸಿಬಾರ್ದು, ಆಚೆನೇ ತೊಗೊಂಡೋಗಿ ಹಾಕಬೇಕು ಅಂತ ಹೇಳ್ಕೊಟ್ಟಿದ್ದೀವಿ. ಹಾಗಾಗಿ ಅವರು ಕೂಡ ಇದನ್ನೇ ಮಾಡ್ತಾ ಇದ್ದಾರೆ. ಇದೇ ರೀತಿ ಮಕ್ಕಳು ಚಿಕ್ಕೋರಿರುವಾಗಲೇ ನಾವು ಡಿಸಿಪ್ಲಿನ್ ಹೇಳ್ಕೊಡೋದ್ರಿಂದ ಮಕ್ಕಳು ಕೂಡ ಕಲಿತಾರೆ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗೋಣ. Thank you all, bye.
ಏನು ಮಾಡ್ದಮ್ಮ ಸಿಪ್ಪೆನ? ಬಾಳೆಹಣ್ಣು ಸಿಪ್ಪೆ ಏನು ಮಾಡಿದೆ? ಏನು ಮಾಡಿದೆ ಬಾಳೆಹಣ್ಣು ಸಿಪ್ಪೆನ? ಆಚೆ ಎಸ್ದಾ? ಹಾಂ, ಗುಡ್ ಗರ್ಲ್.